ತಗಪ್ಪ ತಗಪ್ಪ, ನಿಧಾನಕ್ಕೆ ಕುಡಿ, ನಿಧಾನಕ್ಕೆ ಕುಡಿ, ನಿಧಾನಕ್ಕೆ ಕುಡಿ.
ಏಯ್ ಸುಂದ್ರ ನೋಡ ಇಲ್ಲಿ, ನಾನು ತಿಪ್ಪೇಸ ಇದು ಪುರ್ಸಿ, ಅಲ್ಲಿ ತಿಪ್ಪೇಸ ಬಂದಾನೆ ಪಕ್ಕದಲ್ಲಿ, ನೋಡು ನೋಡು ಸುಂದ್ರ ನೋಡು.
ಏ ಸುಂದ್ರ ನೋಡಲ್ಲಿ, ಹುಡುಗರು ಬಂದವ, ಹುಡುಗರು ನಿನ್ ಜೊತೆ ಆಟ ಆಡಕ್ಕಂತೇಳಿ ನೋಡಲ್ಲಿ ಹೆಂಗ್ ಬಂದವ ಹುಡುಗರು. ಕೂಗು ಕೂಗು. ತಿಪ್ಪೆಸ ಪುರ್ಸಿ ನೆನೆ ಬಂದಿದ್ರಲ್ಲ ಲಕ್ಷ್ಮಿ ಅತ್ತೆಯವರೆಲ್ಲ, ಅವ್ರ ಕಡೆಯವರು ಹುಡುಗರು ಬಂದವ ನೋಡು, ನಿನ್ ಜೊತೆ ಆಟ ಆಡ್ಬೇಕಂತೇಳಿ ಅಷ್ಟು ದೂರದಿಂದ ಬಂದವ, ಹೇಳ್ ಕಳ್ಸಿದ್ಕ ಆಟ ಆಡು ಅವ್ರ ಜೊತೆ. ಹಾಯ್ ಫ್ರೆಂಡ್ಸ್, ಸುಂದ್ರನ್ ವಿಡಿಯೋ ಹಾಕಿ ಅಂತೇಳಿ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಸುಂದ್ರನ್ ವಿಡಿಯೋ ಹಾಕ್ತಿದ್ದೀನಿ, ಅವನಿಗೆ ಮುಂದೆ ಕ್ರೀತ ಪ್ರಜ್ಞೆ ಬರೋಕ್ಕಿಲ್ಲ, ಅಂದರೆ ಚಿಕ್ಕ ಮಗು ಥರ ಆಡ್ತಾನೆ ಅಂತ ಡಾಕ್ಟ್ರ್ ಹೇಳಿ ಕಳಿಸಿದ್ದಾರೆ. ಚಿಕ್ಕ ಮಗು ಥರ ಪ್ರಜ್ಞೆ ಬರುತ್ತೆ ಮೊದಲು ಸರಿ ಅಂತೇಳಿ. ಅವ್ನು ಹೇಗಾದರೂ ಬರಲಿ, ಒಟ್ನಲ್ಲಿ ಹುಷಾರಾದರೆ ಸಾಕು. ನಾನಂತೂ ನನ್ನ ಮಗನ ತುಂಬ ಮಿಸ್ ಮಾಡ್ಕೊತಿದ್ದೀನಿ. ಅವ್ನು ಮಾತಾಡೋದು ಅದೆಲ್ಲ, ಅವನು ಮೊದಲಿನ ಥರ ಪುರೋಹಿಣಿ ಜೊತೆ ಇದ್ದಂಗೆ ಇದ್ಬಿಟ್ರೆ ಚೆಂದಾಗಿರ್ತಾನೆ, ನಂಗೆ ಅದೇ ಖುಷಿ ಐತಿ. ಅವ್ನು ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕಂತೇಳಿ ನಿಮ್ಮ ಥರ ನಾನು ಕೇಳ್ಕೊತೀನಿ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ತಿರುಗ್ತಾನೆ, ಮಾತಾಡಲ್ಲ ಆದರೆ ತಿರುಗ್ತಾನೆ, ನೋಡ್ತಾನೆ, ನಗಿತಾನೆ, ಮತ್ತು ಎಲ್ಲ ಎಕ್ಸ್ಪ್ರೆಷನ್ ಎಲ್ಲ ಗೊತ್ತಾಗುತ್ತೆ ಅವನಿಗೆ. ಊಟ ಮಾಡ್ತಾನೆ, ಕಾಫಿ ಟೀ ಕುಡಿತಾನೆ, ಎಲ್ಲ ಮಾಡ್ತಿದ್ದಾನೆ, ಹುಷಾರಾಗಿದ್ದಾನೆ ಈಗ. ಅಂದರೆ ಅವನಿಗೆ ಹಳೇದೆಲ್ಲ ಈಗಲೇ ನೆನಪು ಬರಲ್ವಂತೆ. ಬಂದಾಗ ಬರಲಿ, ಅಲ್ಲಿವರೆಗೂ ಅವನ್ನ ಚೆನ್ನಾಗಿ ನೋಡ್ಕೊತೀನಿ. ಪಾಪ ನೋಡ್ಲಾ ಅಲ್ಲಿ, ಪಾಪ ನೋಡ್ಲಾ, ಆ ಕಡೆ ತಿರುಕಲ್ಲ, ಅಲ್ಲಿ ನೋಡು, ಅಲ್ಲಿ ನೋಡು, ತಿಪ್ಪೇಸ ಇವನು ಪುರ್ಸಿ ಹೆಂಗೆ ಮಾತಾಡ್ತಾನೆ ನಿನ್ನ ಜೊತೆಗ ನೋಡು ಒಂಚೂರು. ಓ ತಿಪ್ಪೇಸಿ ಪುರ್ಸಿ ಇಬ್ರು ಬಂದಿರಲ್ಲ, ಇವನ್ನ ಮಾತಾಡ್ಸ್ಕೊಂಡು ನಿಂತ್ಕರಿ, ನಾನು ಹಿಂಗೆ ಒಂಚೂರು ಕೆಲಸ ಐತಿ, ಎಮ್ಮೆಗ ಹುಲ್ಲಾಕ್ ಬರ್ತೀನಿ, ಇಲ್ಲ ಕುಂತಿರಿ ಸರಿ ಏನ? ಇವನ್ ಜೊತೆಗೆ ಆಟ ಆಡ್ಕೊಂಡು ಬುಟ್ಕಿಟ್ಟು ಹೋಗ್ಬಿಟ್ಟಿರಿ, ಎಲ್ಲಾರು ಹೋಗಿ ಬಿಟ್ಟ ನಮ್ಯಾಕ.
ಸರಿ ಆಂಟಿ ಆಯ್ತು, ನಾವು ನೋಡ್ಕೊಂತೀವಿ ಹೋಗಿ. ಸುಂದ್ರನ್ನ ನಾನು ಆಟ ಆಡಿಸ್ತೀನಿ. ಸುಂದ್ರ ಬೇಸು ಮೊದ್ಲಿನ ತರ ಆಗ್ಬೇಕು, ಆ ಥರ ನೋಡ್ಕೊಂತೀವಿ. ಹೋಗಿ ಹೋಗಿ ಹೋಗಿ, ಹುಷಾರಾಗಿ ಹೋಗಿ ಬನ್ನಿ ನೀವು. ಆ ಎಮ್ಮೆಕ ಹುಲ್ಲಾಕೋಕ್ ಹೋಗಿ, ನಾನು ನೋಡ್ಕೊಂತೀನಿ.
ಹ್ಞೂ ಸರಿ ಕಣಪ್ಪ, ಆಯ್ತು.
ಏನ್ಲ ಮುಚ್ಚಿ, ಸುಂದ್ರ ಹಿಂಗಾಗ್ಬಿಟ್ಟವನೆ ಅಮ್ಮ ಅನ್ಕೊಂಡು. ಏನಾದ್ರೂ ಮಾಡಿ ಇವನ್ ಮುಂದೆ ಕಾಮಿಡಿ ಮಾಡಿ ನಗಿಸ್ಬೇಕು ಕಲ. ಇವ್ ನೋಡ್ಕೊಂಡ್ ನಗತರ ಮಾಡ್ಬೇಕು. ಹ್ಮ್ ಹುಷಾರ್ ಆಗ್ತಾನ ಅಂತ ಅಂದವಳ ಅವ್ರವ್ವ. ನಮ್ಮವ್ವನ ಅದ್ನ ಅಂತಿದ್ಲು ನೆನ್ನೆ, ಎಲ್ಲ ಕುತ್ಕೊಂಡು ಪಾಪ ಹಿಂಗ ಆಗ್ಬಿಟ್ಟೈತೆ ಕಲ ಓಲಾ ಅಂತೇಳಿ ಅಂತಿದ್ಲು. ಹ್ಞೂ ಸರಿ ಕಣಂಗೆ ಹೋಗ್ತೀನಿ ಅಂತಂದೆ. ಅದಕ್ಕೆ ಇವತ್ತು ಬಂದಿಲ್ಲ. ಸುಂದ್ರ ಇಲ್ಲಿ ನೋಡ್ಲಾ, ನಾನ್ ತಿಕ್ಕಲ ತಿಪ್ಪೇಸಿ. ಲೋ ಲೋ ತಿಪ್ಪೇಸಿ, ನೀ ಡ್ಯಾನ್ಸ್ಗಳು ಮಾಡ್ತೀಯಲ್ಲ, ಬಲ ಮಾಡ್ಬಲ ಮಾಡ್ಬಲ, ನೋಡ್ ನೋಡ್ ನಗ್ತಾನ ಬಾ. ನಂದು ಕಸ್ತೂರಿ ಐತಿ ಕನ್ನಡ, ನನ್ ಭಾಷೆ ಒಮ್ಮೆ ನೀ ಮಾತಾಡ. ಕಾವೇರಿ ಕಾವೇರಿ ನನ್ನೂರ ಅವೇರಿ ಇದ್ದಂಗ ನಾವರಿ ತಿನ್ನಿಸ್ತೀನಿ ಕೊಬ್ಬರಿ. ಏ ಚಿನ್ನ ನನ್ನೋಡು, ಬಾಯಿ ತುಂಬಾ ಮಾತಾಡು. ಏ ಸುಂದ್ರ ಸುಂದ್ರ ಬಂತು ಬಂತು ನಗು ಬಂತು. ಲೋ ಲೋ ಪುರ್ಸಿ ಪುರ್ಸಿ ಈ ಕಡೆ ಓಡ್ಬಲ ಓಡ್ಬಲ, ನೋಡ್ಲ ಸುಂದ್ರ ಹೆಂಗ್ ನಗ್ತಾನೆ. ಬಾಳ ಇಬ್ರು ಸೇರಿ ಡ್ಯಾನ್ಸ್ ಮಾಡಮ್ಮ, ಇಲ್ಲ ಇಬ್ರು ಕಾಮಿಡಿ ಸೀನ್ ಮಾಡಮ್ಮ ಬಾ. ಸುಂದ್ರ ನೋಡ್ ನೋಡ್ ನಗ್ತಾನ, ಬಾ ಬಾ ಬಾ. ಹ್ಞೂ ನಾನು ನೋಡ್ತಾನೆ ಕಲ ತುಟಿ ಹಿಂಗ್ ಅಂತವನೆ. ಇರು ಬತ್ತಿನ ತಗ, ಅವನ್ ಜೊತೆಗ ಆಟ ಆಡಮ್ಮ ಇರು ಬಂದೆ. ಅವನ್ಗ ಹಳೇದೆಲ್ಲ ನೆನ್ಪರ್ಬೇಕು, ಆ ಥರ ಆಟ ಆಡಮ್ಮ ಇರು. ಪೋಜು ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ, ಪೋಜು ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ. ನಮ್ಮ ಕಾಲೇಜು ಹುಡುಗಿ, ನಮ್ಮ ಕಾಲೇಜು ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳ, ನಮ್ಮ ಕಾಲೇಜು ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳ.
ಏನೋ ತಿಪ್ಪೇಸ, ಎಲ್ಲ ಆಡಾಡಕ ಏನು ಇಲ್ಲಲ್ಲ. ಆ ನಿನ್ ರಥ ಎಲ್ಲ ತಕೊಂಬರ್ಬೇಕಲ್ವೇನೋ ನಿನ್ ರಥನ? ಲೇ ಪುರ್ಸಿ, ಯಾವ ರಥ ಲೇ? ನನ್ನ ಹತ್ರ ಯಾವ್ದು ರಥ ಗೀತ ಇಲ್ಲೇ. ನಾನ್ ಯಾವ ರಥ ತಕೊಂಬರ್ಲೇ? ಅಬ್ಬರ್ಸಿ ಮಗನ, ಹಿಂಗ್ ಕೇಳ್ತೀಯಲ್ಲೇ ರಥ ಗೀತ ಅಂತೇಳಿ. ನೋಡ್ದವ್ರ್ ತಪ್ಪು ತಿಳ್ಕೊಂತಾರ್ಲೇ, ಇವ್ರ ಅಪ್ಪ ಅಮ್ಮ ಇವ್ನ್ಗಾಗ್ಲೇ ರಥ ಕೊಡ್ಸಾರೇನ ಅಂತೇಳಿ. ನಾನಿನ್ನ ಚಿಕ್ಕತನ್ಲೇ. ಅಲ್ಲಲೇ, ನೀನೇ ಚಿಕ್ಕತನ್ಲೇ. ಇದನ್ ಕೇಳಿದ್ರೆ ಬಾಳ್ ನಗು ಬರ್ತಲ್ಲೇ. ಇದನ್ ಬಿಟ್ಬಿಡ್ಲೇ, ನೀನ್ ದೊಡ್ಡತ್ತಾಗಿದ್ದಿಲೇ, ದೊಡ್ಡತ್ತಾಗಿದ್ದಿ. ನಿಂದು ತೆಂಗಿನ ಗರಿದು ರಥ ಐತಲ್ಲ, ಎತ್ಕೊಂಬರಾಗ ಹೋಗು ಹೋಗು ಹೋಗು. ಹೌದಲ್ವೇನ್ಲೇ? ಇರ್ಲೆ, ತಕೊಂಬತ್ತೀನಿ ಇರು. ನಾನ್ ರಥ ನೋಡಿ ಎಲ್ಲರೂ ಬೆಚ್ಚಿ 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 ಬಿದ್ದಾಗಬೇಕು. ಆ ರಥಕ್ಕ ನೀನೇ ಕುಂತ್ಕೊಬೇಕು, ನಾನೇ ಎಳ್ಕೊಂಡು ಹೋಗ್ತೀನಿ, ಸರಿ ಏನ? ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ನೋಡ. ಹ್ಞೂ, ಜಟ್ನ ಹೋಗಿ ಜಟ್ನ ತಕೊಂಬರಾಗು ನಿನ್ ರಥನ. ನಾನು ಬರ್ತೀನಿ. ಎಳಿವಂತೆ ಬೀಳ್ಸ್ಕಿಸ್ಬಿಟ್ಟಿ ನನ್ನ. ಬೇಸ್ ತಕೊಂಡ್ ಹೋಗ್ಬೇಕು ನನ್ ರಥದ ರಥದಾಗ ನನ್ನ. ಓಡೋಡು. ಇರ್ಲೆ ಇರ್ಲೆ, ತಕೊಂಬತ್ತೀನಿ, ಇರ್ಲೆ ಇರ್ಲೆ. ಏನ್ಲಾ ಸುಂದ್ರ, ಏನ್ಲಾ ಹಿಂಗಾಗ್ಬಿಟ್ಟಿದಿ ಅಲ್ಬೀರ? ನೋಡ್ ಎಲ್ಲಾರ್ನು ನಗ್ಲೇ, ನನ್ ಜೊತೆ ಮಾತಾಡಕ್ಕಿಲ್ಲ ಏನ? ನಗು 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 ನಗು. ಸುಂದ್ರ ನಗ್ತಾವನ ನೋಡ್ರಲೇ ಎಲ್ಲಾರುವೆ. ಅಯ್ಯಯ್ಯಯ್ಯೋ ಸುಂದ್ರ, ಬಂತು ಬಂತು, ನಗು ಬಂತು ಲೇ ಸುಂದ್ರ. ಕುಂತಲ್ಲ ಕುಂತ್ಕೊಂಬಿಟ್ಟಿಯಲ್ಲೇ, ಕೆಳಕ ಫೆವಿಕಾಲ್ ಹಾಕೊಂಡ್ ಅಂಟ್ಕೊಂಡ್ ಅಂಡ್ಗ ಹೆಂಗ? ಎದಳ್ ಮ್ಯಾಕ, ಎದ್ದು ಬಾ, ಆಡು ಮಂತ. ನಾನ್ ಕಣ್ಲೇ ನಿನ್ ಫ್ರೆಂಡು ಪುರ್ಸಿ. ಬಾ ಬಾ, ಆಡು ಮಂತೆ, ಬಾ ಬಾ. ಇವಾಗ ಗರಿ ತಕೊಂಬತ್ತಾನ, ನಾನು ಆಡ್ತೀನಿ. ನಾನು ನೋಡಿ ನೀನ್ ಬಂದ್ ಕುತ್ಕೋ, ಆಯ್ತಾ? ಅಲ್ಲಲ್ಲಲ್ಲ, ನನ್ ದೋಸ್ತ ನನ್ ಮಾತ ನಗ್ತಾನ. ಅಯ್ಯಯ್ಯಯ್ಯ, ಬಾಡಿ ಎಕ್ಸ್ಪೆರಿಮೆಂಟ್ ಮಾಡ್ತಾನ. ಲೇ, ನಡ್ಕೊಂಡ್ ಬರ್ಬಾರ್ಲೆ, ನಿಂಗ್ ಆಗಕ್ಕಿಲ್ಲ. ನಾನ ಎತ್ಕೊಂಬಂದ್ ಕುಂದ್ರಸ್ತೀನಿ, ಸುಮ್ನಿರು. ನಡ್ಗಿಡಿಯಕ್ ಹೋಗಿ ಬಿತ್ಕಂದಿ, ನಿಧಾನಕ್ ಬರುವಂತ ಕುಂದ್ರ ಅಲ್ಲಿ ಕುಂದ್ರು ಕುಂದ್ರು. ಅಲ್ಲಲ್ಲಲ್ಲ, ಇದೇನ್ಲಾ ಗರಿ ತಂದ ಹಾಕ್ಬಿಟ್ಟೇನ್ಲಾ? ಅಲ್ಲೋ, ನೀನ್ ಬಾರಿ ಚಾಣಕ್ಕಿದಿಲ್ಲ. ಇರೋ, ನಾ ಕುತ್ಕಂತೀನಿ. ನನ್ನ ದೂರ ಎಳ್ಕೊಂಡ್ ಹೋಗು. ಆಮ್ಯಾಗ ತಿರ್ಗಿ ಹಿಂಗ್ ಎಳ್ಕೊಂಬರು. ಆಮ್ಯಾಗ ಸುಂದ್ರ ಬರ್ತಾನ. ಹಾ, ಹ್ಞೂ ಕಣ್ಲೇ, ಅದಕ್ಕ ನೋಡು ಕೈ ಮಟ್ಟದು ಗರಿ ತಂದು ಹಾಕಿನಿ. ನೀನ್ ಇದ್ರ ಮ್ಯಾಗ ಕುತ್ಕ, ನಾನು ಎಳ್ಕೊಂಡು ಹೋಗ್ತೀನಿ. ಗಟ್ಟಿಯಾಗಿ ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀನಿ, ಸರಿ ಏನ? ನಾನ್ ಬಿಡುಗಡೆ. ನಾನ್ ಯಾರು ಗೊತ್ತಾ? ತೀಪ್ಪೆ ಕಣ್ಲೇ. ಆಯ್ತಾಯ್ತು, ಬಾ ಬಾ ಬಾ. ನೀನು ನನ್ನ ರಥದ ಮ್ಯಾಗ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಬಾ ಬಾ ಬಾ. ಯಾರು ಮೊದ್ಲು ಕುಂದಿರ್ತಾರ ನೋಡಮ್ಮ, ಯಾರು ಎಳಿತಾರ ಅಂತೇಳಿ. ಆ ಕಡೆಯಿಂದ ನಾನು ಎಳಿತೀನಿ, ಈ ಕಡೆಯಿಂದ ನೀನ್ ಎಳಿ. ಬಾ ಬಾ ಬಾ. ಏ ಬಿಡಲೇ ಮಚ್ಚಿ, ನನ್ನ ಬಿಟ್ರೆ ಯಾರು ಎಳಿತಾರ? ನಾನೇ ಎಳೆಯೋದು ನೋಡುವ, ಬಾ ಬೇಕಾರ. ಯಪ್ಪ ಯಪ್ಪ ಯಪ್ಪ, ಬಾರಿ ತೂಕಿದಿಲ್ಲ ನೀನು, ಎಳೆಯಕ್ಕಾಗ್ತಿಲ್ಲ ಗರಿನ. ಯಪ್ಪ ಯಪ್ಪ. ಏ, ನಿನ್ನಂಗ ಅನ್ನ ತಿಂದಿಲ್ಲ, ಜೋಳದ ರೊಟ್ಟಿ ತಿಂದಿರೋದು ಮೈದು ಅನ್ನ ತಿಂದು ಬಂದಿರೋದಲ್ಲ. ಎಳಿ ಎಳಿ ಎಳಿ, ಎಳೆದ್ ನೋಡಿ ಈಗ. ಎಳಿ ಮುಂದಕ್ಕ ಜಾಸ್ತಿ ಹೇಳಿ ಅಷ್ಟೇ. ಅಯ್ಯೋ ಮೆಂಟ್ರು ಬಿಡ್ತಾನ, ನನ್ ಕೈಲಾಗಕ್ಕಿಲ್ಲ, ಕೈ ನೋವು ಬರ್ತಾವಲೆ. ಯಪ್ಪ, ಏನ ಎಳೆಯೋದು ನಿನ್ನ? ಈಟ್ ದೂರ ಎಳೆಯಕ್ಕಾಗಿಲ್ಲ ಬಿಡ್ಲೆ ನೀನು. ಯವ್ವ, ನನ್ ಕೈ ಕಾಲ್ ನೋವು ಬಂದ್ಬಿಡ್ತಾವ ಅಷ್ಟೇ ಬಿಡ್ಲೆ. ತಿಪ್ಪೇಸ, ಸುಂದ್ರ ಸುಂದ್ರ ಅನ್ನೋದ ಬತ್ತ ನೋಡ್ಲೆ ಪುರ್ಸಿ. ಬಾಬಾ, ನೀನೇ ಎಳಿ ಬಾ, ನೀನೇ ಎಳಿ ಬಾ, ನಾನ್ ಕುಂದಿರ್ತೀನಿ. ಏ ತಿಕ್ಕ ಮುಚ್ಕೊಂಡ್ ಮಾಡ್ಲೆ, ಅಟ್ ದೂರ ನಾನು ಎಳಿಲಿ, ಆಮ್ಯಾಗ ನಿನ್ ಎಳಿತೀನಿ. ಓಹೋ, ಇವಾಗ್ಲೇ ಎಳ್ದು ಬಿಡ್ಬೇಕಂತ. ಫಸ್ಟ್ ನೀನ್ ಎಳಿ ಎಳಿ ಎಳಿ. ಇರಪ್ಪ ಇರಪ್ಪ, ಆಯ್ತು ಎಳಿತೀನಿ, ಅಷ್ಟು ದೂರ ಎಳಿತೀನಿ. ಲೇ ಲೇ, ಏನ್ ಬಾರಿ ಇದಿಲೇ, ಅಲ್ಲಿಂದ ಇಲ್ಲಿ ಎಳ್ಕೊಂಡ್ ಬರೋದ್ರೊಳಗ ನನ್ ನಡನ ಬೀಚೋಯ್ತು ಬಿಡು. ಏನ್ ಬಾರಿ ಇದಿಲೇ ಪುರ್ಸಿ ನೀನು, ಆಗಕ್ಕಿಲ್ಲಪ್ಪ ಆಗಕ್ಕಿಲ್ಲ. ನಾನ್ ಕುಂದಿರ್ತೀನಿ ಬಾ, ನೀನ್ ಎಳಿವ ಈಗ, ಬಾ ಬಾ.
ನಾ ನಾ ನಾನು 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 ಕೂತ್ಕೋತೀನಿ ಕೂತ್ಕೋತೀನಿ ನಾನು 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 ನಾನು
ಲೇ ಲೇ ತಿಪ್ಪೇಸ ತಿಪ್ಪೇಸ ನೋಡ್ಲ ಸುಂದ್ರ, ನಾನು ಅನ್ಕೊಂಡ್ ಬಂದವನ ಹಳೆದೆಲ್ಲ ನೆನ್ಪತ್ತೈತಿ ಕಣ ಅವ್ನ್ಗ. ಏಯ್ ಏಯ್, ಮಾತಾಡ್ತಾನೆ ಮಾತಾಡ್ತಾನೆ. ಫಸ್ಟ್ ಅವನ್ನ ಕುಂದ್ರಸ್ಕೊಂಬ, ನಾನು ಎಳಿತೀನಿ. ಆಮ್ಯಾಗ ಬೇಕಾದ್ರೆ ನಿನ್ನ ಆಡಿಸ್ತೀನಿ ಆಯ್ತಾ? ಬೇಜಾರ್ ಮಾಡ್ಕೋಬೇಡಕಲ್ಲ ತಿಪ್ಪೇಸ, ಅವನು ಪಾಪಚ್ಚಿ ಎಲ್ಲ. ಓ ಮಚ್ಚಿ, ನಾವ್ ಇಷ್ಟು ಮಾಡ್ತಿರೋದು ಅವನಿಗೋಸ್ಕರನೇ ತಾನೇ? ಅವನ್ ಎದಳ್ಳಿ ಮ್ಯಾಕ ಅಂತೇಳಿ. ಅವನ್ ಎದ್ದಿರೋದು ಅವನ್ಗಲ್ಲಿಗೆ ಇಲ್ಲ ನೋಡು, ಎದ್ ನಿಂತಾನ. ಇರು, ಎದ್ದಿ ಇತ್ತ ಕರೆಸ್ಕಮ್ಮ. ಹಿಂಗ ಬೇಸು ತಿರ್ಗಿಸಿ ಅವ್ನ ಎಳ್ಕಮ್ಮ, ಸರಿಯೇನ? ಕುಂದ್ರಸು ಕುಂದ್ರಸು, ನೀನ್ ಹಿಂದೆ ನಿಂತ್ಕೊಂತ ಬಿದ್ಗಿದ್ಬಿಟ್ಟ ಮ್ಯಾಗ. ಹಾ, ಹ್ಞೂ, ಸರಿ ಸರಿ, ಇರು ಮಚ್ಚಿ. ಏ ಸುಂದ್ರ ಸುಂದ್ರ, ಬಾ ಕುಂದ್ರು ಕುಂದ್ರು, ಇಲ್ಲಿ ಕುಂತ್ಕ, ಇಲ್ಲಿ ಕುಂತ್ಕ, ಇಲ್ಲಿ ಇಲ್ಲಿ ನಾ ಕುಂತಿದ್ನಲ್ಲ ಅಲ್ಲಿ ಕುಂತ್ಕ ಬಾ. ಎಳಿಲೆ ಎಳಿಲೆ. ಹಾ, ಇಬ್ರು ಸೇರ್ಕೊಂಡು ಎಳಿಮ. ಅವನ್ನೇನ್ ಹಿಡ್ಕಂತಿ, ಅವನೇನ್ ಬೀಳ್ಕಿಳಕಿಲ್ಲ, ಬೇಸ್ ಅವನ ಆಟ ಅವನು. ಬಾ ಬಾ, ಎಳಿಮ ಎಳಿಮ, ಬಾ ಬಾ, ಎಳಿ, ಗಟ್ಟಿಯಾಗಿ ಎಳಿ ಸುಂದ್ರ, ಗಟ್ಟಿಯಾಗಿ ಹಿಡ್ಕ, ಬಿದೈತಿ, ಹಿಡ್ಕ ಹಿಡ್ಕ, ನಾನು ಹಿಡ್ಕೊಂಡಿದ್ದಲ್ಲ ಹಂಗ ಹಿಡ್ಕ. ಇಲ್ಲ ಕಾಯಿ ಮೊಟ್ಟೆ ಹಿಂದಕ್ಕಾದ್ರೆ ಬಿದ್ದೋಗ್ಬಿಡ್ತೀನಿ ನೋಡು, ಬೇಸ್ ಹಿಡ್ಕ.
ಅಯ್ಯೋ ಅಯ್ಯೋ, ಇದೇನು ಇದೇನು ತಿಪ್ಪೇಸ ಸುಂದರ, ಇದು ಸುಂದರ ನಿಂಗೆ ಕೂರಿಸ್ಕೊಂಡಿದ್ದೀರ? ಏ ಪುರ್ಸಿ ಪುರ್ಸಿ, ಎದಕ್ಕೋ ಎದಕ್ಕೋ ಬಿದ್ಗಿದ್ದೇನೋ ಕಂಡ್ರು.
ನಾನು ನನ್ನ ನಾನು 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 ಎಲ್ಲಿ ಇಲ್ಲಿ ಇಲ್ಲಿ ಎಲ್ಲಿ ಅಲ್ಲಿ ಅಲ್ಲಿ ಈಕತೀನಿ ಈಕತೀನಿ.
ಅಯ್ಯೋ ಭಗವಂತ, ನನ್ನ ಮಗ ಮಾತಾಡ್ತಾವನ. ಅಯ್ಯೋ, ಈ ಹುಡುಗರು ಬಂದು ದೇವ್ರ ಥರ ಬಂದ್ಬಿಟ್ಟವ. ಅಯ್ಯೋ, ಕಾಯಿ ಮೊಟ್ಟೆ ಎಳ್ಸಕ ಅನ್ಬಿಟ್ಟು ಆಟ ಆಡ್ಸಕತ್ತಾವ, ಎಲ್ಲೋ ಇವು ಆಡಿರಂಗವ. ಅದಕ್ಕೆ ನಾನು ನಾನು ಅಂತ ನನ್ನ ಮಗ. ಅಯ್ಯೋ ಭಗವಂತ, ನೀನು ನಮಗೋಸ್ಕರ ಪರಂಪರವಾಗಿದ್ಯಪ್ಪೋ. ಲಕ್ಷ್ಮಕ್ಕನ ನಂಬಿದ್ಕ ಆ ಭಗವಂತ ನಮ್ಮನ್ನ ಯಾವತ್ತು ಕೈ ಬಿಡಕ್ಕಿಲ್ಲ. ಆ ಲಕ್ಷ್ಮಕ್ಕನ ಹಂಗ ಕಾಪಾಡ್ತಾನ, ನಮ್ಮನ್ನ ಹಂಗ ಕಾಪಾಡ್ತಾನ. ನನ್ನ ಮಗ ಮಾತಾಡ್ತಾವನ, ಓ ಮಾತಾಡ್ತಾವನ.
ಸುಂದ್ರ ಸುಂದ್ರ, ಗಟ್ಟಿಯಾಗಿ ಹಿಡ್ಕ, ಹಿಂಗ್ ತಿರ್ಗಿಸ್ತೀನಿ, ಆಮ್ಯಾಗ ಬಿದ್ದೋಗ್ಬಿಡ್ತೀನಿ ನೀನು. ಆಮ್ಯಾಗ ನಾನು ಹೇಳಂಗಿಲ್ಲ. ಗಟ್ಟಿಯಾಗಿ ಹಿಡ್ಕೊ ಹಿಡ್ಕೊ, ಕುತ್ಕೋ ಕುತ್ಕೋ ಕುತ್ಕೋ, ಗಟ್ಟಿಯಾಗಿ ಹಿಡ್ಕೊ. ಗರಿನ ಹಿಂಗ್ ಎಳ್ದು ಬಿಸಾಕ್ಬಿಡ್ತೀವಿ ನಾವು, ಹಿಡ್ಕೊ ಹಿಡ್ಕೊ ಗಟ್ಟಿಯಾಗಿ.
ಅಯ್ಯೋ ಅಯ್ಯೋ, ಈ ಹುಡುಗ್ರೇನೆ ಕಾಯಿ ಮೊಟ್ಟೆ ಮೇಲೆ ಅವನಂಗೆ ಕುಂದ್ರಸ್ಕೊಂಡವ್ರೆ, ಬಿದ್ಗಿದ್ಬಿಟ್ಟನ ಕಡೆ. ನಿಲ್ಸಿಸೆ ನಿಲ್ಸಿಸೆ, ನೀನ್ ಯಾಕೆ ಹೇಳ್ತಿದ್ಯೆ? ಏ ಸೌಂದರ್ಯ, ಎದಕ್ಕೆ ಹೇಳ್ತಿದ್ಯೆ? ಏನಾಯ್ತು?
ಅಯ್ಯೋ ರೀ ರೀ ರೀ, ಅದು ಅಳ್ತಿರೋದಲ್ಲ ಸಂತೋಷಕ್ಕೆ ಬರ್ತಿರೋ ಕಣ್ಣೀರು. ನನ್ನ ಮಗ ಮಾತಾಡ್ತಾವನೆ ಕಣಪ್ಪ. ಆ ನನ್ನ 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 ಕಕ್ಕ ಕಕ್ಕ ಅದೇನೇನೋ ಅನ್ಕೊಂಡು ಬೇಸ್ ಮಾತಾಡ್ತಾವನೆ ಹುಡುಗರ ಜೊತೆಗ. ಅವ್ರು ಆಡ್ತಿದ್ರೇನೋ ಅದಕ್ಕೆ ನೋಡ್ಕೊಂಡು ಕೆಳಕಿಳ್ದ ಅವನ ಬಂದು ಕುಂತಿರೋಂಗ ಅವನ ಮಾತಾಡ್ತಾವನೆ ಕಣಪ್ಪ. ನೋಡ ಹಂಗಿ ಅಮ್ಮ ಹೆಂಗ್ ಮಾತಾಡ್ತಾವನ.
ಹೌದಾ, ಈ ಹುಡುಗರು ಬಂದ ತಕ್ಷಣ ಮಾತಾಡೋದು ಕಲ್ತ್ಬಿಟ್ಟ ನನ್ನ ಮಗ. ಅಯ್ಯೋ ಭಗವಂತ, ಹಾ ಯಾವ ದೇವ್ರಿಗೆ ಯಾರಿಗೋ ಒಳ್ಳೇದು ಮಾಡಿದ್ಮೋ ಹೋದ ಜನ್ಮದಾಗ, ಈ ಜನ್ಮದಾಗ ಭಗವಂತ ಇನ್ನೊಂದು ತೋರಿಸ್ತವನ ನಮ್ಗೆ. ಆ ಲಕ್ಷ್ಮಕ್ಕನ ಕೈ ಹಿಡ್ದದ್ಕ ಹಾ ನಮ್ಮನ್ ಕೈ ಬಿಟ್ಟಿಲ್ಲ ನೋಡ ಭಗವಂತ, ನೋಡು. ಹಾ ನನ್ನ ಮಗ ಮಾತಾಡ್ತವನೇನ ಹಂಗಾರ? ಇರು ನಾನು ಕೇಳಿಸ್ಕೊಂಡಿಲ್ಲ, ಇಲ್ಲ ಇಲ್ಲ ನಿಂತ್ಕೊಂಡು. ನಾನು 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 ಹೇಳಿ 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 ಹೇಳಿ.
ಮತ್ತ ಎಳಿಬೇಕಂದ್ರ ಗಟ್ಟಿಯಾಗಿ ಹಿಡ್ಕ, ಬಿಟ್ ಗಿಟ್ಬಿಟ್ರ ನಂಗ್ ನಿಮ್ಮ ಅಪ್ಪ ನಿಮ್ಮ ಅವ್ವ ನಂಗ್ ಬಡಿತಾರ್ಲೆ. ನಾನು ನಾನು ಅಂತ ಎಳಿತೀನಿ, ಹಿಡ್ಕ ಬೇಸು.
ಅಯ್ಯೋ ಅಯ್ಯೋ, ನನ್ನ ಮಗ ನೋಡಿ, ನನ್ನ ಮಗನ ಗರಿನ ಹಿಡ್ಕಂತವನೇ ಕಣೆ. ಅಯ್ಯೋ ನನ್ನ ಮಗಂಗೆ ಹಳೆದೆಲ್ಲ ನೆನ್ಪತ್ತೈತಿ. ಹ್ಞೂ ಹೆಂಗೋ ಹುಷಾರಾಗ್ಬಿಟ್ರೆ ಸಾಕವನು.
ಅಯ್ಯೋ ನೀನೆಟ್ ಖುಷಿ ಪಡ್ತಿದ್ದೆ, ನಂಗೂ ಅಷ್ಟೇ ಖುಷಿ ಐತೈತಕ್ಕಪ್ಪ. ನೋಡು ನನ್ನ ಮಗ ಹುಡುಗರ ಜೊತೆಗೆ ಹೆಂಗಾಡ್ತಾನ. ಆ ಡಾಕ್ಟ್ರ ಮೇಲೆ ಹೇಳಿದ್ದು ಕರೆ, ನೀ ಹುಡುಗರ ಜೊತೆಗಿದ್ರ ಹಾ ಯಾರು ಬಂದ್ರ ನೆನ್ಪಾಗ್ತಾವ ಅಂತೇಳಿ. ನೆನ್ನೆ ಎಲ್ಲ ಲಕ್ಷ್ಮಕ್ಕವ್ರು ನೋಡಿದಾಗ ಆ ಊಟ ತಿಂಡಿ ಮಾಡಿಸ್ಬೇಕಾದ್ರೆ ಮುಖ ಹಿಂಗ ಸಿಂಡ್ರಿಸ್ತಿದ್ದ, ಊಟ ಮಾಡಿಸ್ಕೊಂತಿದ್ದಿಲ್ಲ. ಏ, ಲಕ್ಷ್ಮಕ್ಕ ಅವರೆಲ್ಲ ಬಂದೋದ್ಮ್ಯಾಗ ಊಟ ಮಾಡ್ತಾನ, ಕಣ್ಮಿಟ್ಕಿಸ್ತಾನ, ನಗ್ತಾನ, ಒಬ್ಬೊಬ್ಬನ ಹೇಳ್ತಾನ, ಎಲ್ಲ ಮಾಡ್ತಾನ. ಇವತ್ತು ನೋಡು ಹುಡುಗರ ಜೊತೆಗ ಹೆಂಗಾಡ್ತಾವನೆ. ಆಡ್ಲಿ ಆಡ್ಲಿ.
ಏ ನಾ ಬಂದೆ, ನನ್ನ ನಾನು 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 ಬಂದೆ.
ನೋಡ್ಲೆ ಎಷ್ಟ್ ನಗಿತಾವನೆ. ಅಯ್ಯೋ ಸುಂದ್ರ, ನೀನ್ ಯಾವಾಗ್ಲೂ ಹಿಂಗೆ ಇರ್ಬೇಕಂಡ್ಲೆ. ನನ್ ಜೊತೆ ಮೊದ್ಲು ಹೆಂಗಿದ್ದ ಹಂಗ ಇದ್ದ ಬಿಡು.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗನ ನಗ್ಸಕ ಮಾತಾಡ್ಸಕ ಅಂತೇಳಿ ಅವನ ಅಪ್ಪ ಅಮ್ಮನೂ ಅಂತಿದ್ದಿಲ್ಲ. ಇವತ್ತು ನಂಗ ನಂಗ ಅನ್ನೋದು ನಗತ್ ಕಲ್ತಾನ. ಮುಂದೆ ಎಲ್ಲ ಅರ್ಥ ಆಗುತ್ತೆ ಅನ್ಕೊಂಡಿನಿ. ನನ್ನ ಮಗ ಹುಷಾರಾಗ್ಬಿಡ್ತಾವನ ಬೇಗ. ನಂಗಂತೂ ಬಲೆ ಖುಷಿ ಆಗ್ತಿದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.